ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. VHSND ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಪೋಷನ್ ಟ್ರ್ಯಾಕರಿಗೆ ಹೋಗಿ, ಅಲ್ಲಿ ಮೋರಲ್ಲಿ ಹೋಗಿ, ಮೋರಲ್ಲಿ ಹೋದ ನಂತರ ಈವೆಂಟ್ಸ್ ಅಂತ ಬರುತ್ತೆ. ಈವೆಂಟಲ್ಲಿ VHSND ನೋಡ್ತೀರಾ. ಸೊ ಈ VHSNDಯಲ್ಲಿ ಏನು ಮಾಡಬೇಕು? You have not added any VHSND details for this month. ಈ ತಿಂಗಳಲ್ಲಿ ನೀವು ಯಾವುದೂ ಆ್ಯಡ್ ಮಾಡಿಲ್ಲ. ಸೊ ಆ್ಯಡ್ VHSND details ಅಂತ ಕೇಳಿಸ್ತಾ ಇದೆ. ಸೊ ಅದನ್ನು ನಾವು ಆ್ಯಡ್ ಮಾಡಬೇಕಾಗತ್ತೆ. ಇಲ್ಲಿ ಏನು ಕೇಳಿದರೆ, ಫಸ್ಟು ಆ್ಯಕ್ಚುಯಲ್ ಡೇಟ್ ಕೇಳಿದ್ದಾರೆ. ಸೊ ಆ್ಯಕ್ಚುಯಲ್ ಡೇಟ್ ಏನು? ಡೇಟು, ಮಂತು, ಇಯರು. ಕ್ಯಾಲೆಂಡ್ರ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನೀವು ಯಾವತ್ತು ಮಾಡಿರ್ತೀರಾ, 17ಕ್ಕೆ ಮಾಡಿರ್ತೀರಾ, 18 ಮಾಡಿರ್ತೀರಾ, ಅಥವಾ ಹಿಂದಿನ ಡೇಟಿಗೆ ಇನ್ಯಾವತ್ತಾರು ಮಾಡಿರ್ತೀರಾ, ಅದನ್ನು ನೋಡಿಕೊಂಡು ನೀವು ಅಲ್ಲಿ ಡೇಟನ್ನು ಹಾಕಬೇಕಾಗುತ್ತೆ. ಸಾಮಾನ್ಯವಾಗಿ ನಾವು CBE ಕಾರ್ಯಕ್ರಮ ಯಾವಾಗ ಮಾಡ್ತೀವೋ, ಅಂದರೆ poshan abhiyan ಯಾವಾಗ ಮಾಡ್ತೀವೋ ಆ ಡೇಟಲ್ಲಿ ಕೊಟ್ಟರು ನಡೆಯುತ್ತೆ. ಸೊ ನೀವು ಇಲ್ಲಾಂದರೆ VHSND ಯಾವಾಗ ಮಾಡಿರ್ತಾರೆ ನಿಮ್ಮ ಆಶಾ ಕಾರ್ಯಕರ್ತರು, ನಿಮ್ಮ ಸಿಸ್ಟರ್ಗಳು ಯಾವಾಗ ಮಾಡ್ತಾರೋ ಆ ಡೇಟಲ್ಲಿ ನೀವು ಕೊಡ್ಬೋದು. ಸೊ ಇಲ್ಲಿ ಏನಾಯಿತು, ನಾನು ಇಲ್ಲಿ ಕೊಟ್ಟಿರೋದು 17/1/25 ಡೇಟನ್ನು ಕೊಟ್ಟಿದ್ದೀನಿ ನಾನು. ಸೊ ಆ ಡೇಟಲ್ಲಿ ನಾನು ಮಾಡಿರೋದ್ರಿಂದ ಕೊಡ್ತಾಯಿದ್ದೀನಿ. ಸೊ ಇಲ್ಲಿ ಒಂದು ಪಾರ್ಟಿಸಿಪೆಂಟ್ಸು VHSND activities ಅಂದರೆ ಪಾರ್ಟಿಸಿಪೆಂಟ್ಸಲ್ಲಿ ನೋಡೋಣ. ಫೀಲ್ಡ್ ಫಂಕ್ಷನ್ is present, ಯಾರ್ಯಾರು ಪ್ರೆಸೆಂಟ್ ಆಗಿದ್ರು? AW anganwadi worker, helper, ENM, CDPU, ಆಮೇಲೆ ICDS supervisor, ASHA, MPW, DPU, others. ಯಾರ್ಯಾರು ಬಂದಿದ್ದಾರೋ ಅವ್ರ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ರೆಡ್ ಕಲರ್ ಬರುತ್ತೆ. ಸೊ ಇನ್ಯಾರು ಬಂದಿದ್ದಾರೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಬೆನಿಫಿಷಿಯರಿ, ಯಾರ್ಯಾರು ಬೆನಿಫಿಷಿಯರಿ ಬಂದಿದ್ದಾರೆ? ಪ್ರೆಗ್ನೆಂಟ್ ವುಮೆನ್ನು, ಲ್ಯಾಕ್ಟೇಟ್ ವುಮೆನ್ನು, ಚಿಲ್ಡ್ರನ್ನು, ಅಡೋಲಸೆಂಟ್ ಗರ್ಲ್ಸು, ಮದರ್ಸ್ ಆಫ್ ಎ ಚಿಲ್ಡ್ರನ್ನು, ಆಮೇಲೆ ಗಾರ್ಡಿಯನ್ ಆಫ್ ಎ ಚಿಲ್ಡ್ರನ್ ಅಂತ ಬರುತ್ತೆ. ಸೊ ಪ್ರೆಗ್ನೆಂಟ್ ವುಮೆನಲ್ಲಿ ಎಷ್ಟು ಜನ ಬಂತಾರೆ? ಒಂದು ಬಂದಿದ್ದರೆ ಒಂದು ಹಾಕಿ. ಲ್ಯಾಕ್ಟೇಟ್ ವುಮೆನಲ್ಲಿ ಐದು ಜನ ಇದ್ದರೆ ಐದು. ಎಷ್ಟು ಸಂಖ್ಯೆ ಬಂದಾರೋ ಆ ಸಂಖ್ಯೆ ಹಾಕ್ತಾ ಹೋಗಬೇಕು. ಮಕ್ಕಳು ಎಷ್ಟು, ಅಡೋಲಸೆಂಟ್ ಗರ್ಲ್ಸ್ ಎಷ್ಟು, ಆಮೇಲೆ ಮದರ್ಸ್ ಆಫ್ ಎ ಚಿಲ್ಡ್ರನ್ ಎಷ್ಟು. ಅಡೋಲಸೆಂಟ್ ಗರ್ಲ್ಸ್ ಅಂದರೆ ಕಿಶೋರಿಯರು ಅಂತ. ಆಮೇಲೆ ಗಾರ್ಡಿಯನ್ ಆಫ್ ಎ ಚಿಲ್ಡ್ರನ್, ತಾಯಿ ಅಲ್ಲದೆ ಅದ್ರ ಜೊತೆಗೆ ಬೇರೆ ಯಾರು ಅಜ್ಜಿನೋ ಯಾರೋ ಬಂದಿರ್ತಾರೆ, ಅವರು ಎಷ್ಟು ಜನ ಬಂದಿದ್ದಾರೆ, ಇಷ್ಟು ಸಂಖ್ಯೆನ ಹಾಕಿ. ಸಂಖ್ಯೆನ ಹಾಕಿಬಿಟ್ಟು ಏನು ಮಾಡಿ, ನೆಕ್ಸ್ಟಿಗೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಏನು ಬರುತ್ತೆ? ಇಲ್ಲಿ ಆವತ್ತಿನ ದಿವಸ ಏನು ಪ್ರೋಗ್ರಾಮ್ ನಡೆಸಿದ್ರು, ವ್ಯಾಕ್ಸಿನೇಷನ್ ಮಾಡಿಸಿದ್ರಾ, ಸಪ್ಲಿಮೆಂಟ್ ಕೊಟ್ರಾ, ಟೆಸ್ಟಿಂಗ್ ಆಯಿತಾ, I mean checkup ಆಯಿತಾ, ಗ್ರೋತ್ ಮಾನಿಟ್ರಿಂಗ, ಏನೇನಾಯಿತು ಅಂತ ಕೇಳಿದ್ದಾರೆ. ಸೊ ನಾ ಇಲ್ಲಿ ವ್ಯಾಕ್ಸಿನೇಷನ್ ಕ್ಲಿಕ್ ಮಾಡಿದಾಗ ಪ್ರೆಗ್ನೆಂಟ್ ವುಮೆನ್ಗೆ ವ್ಯಾಕ್ಸಿನೇಷನ್ ಕೊಟ್ಟಿದ್ದಾರಾ, ಇಲ್ಲಿ ಏನು ಮಾಡಬೇಕು, ಕ್ಲಿಕ್ ಮಾಡಬೇಕು. ಲ್ಯಾಕ್ಟೇಟಿಂಗ್ ಮದರ್ ಕೊಟ್ಟಿದ್ದಾರಾ, ಚಿಲ್ಡ್ರನ್ಸಿಗೆ ಕೊಟ್ಟಿದ್ದಾರಾ, ಅಡೋಲೆಸೆಂಟ್ ಕೊಟ್ಟಿದ್ದಾರಾ ಅಂತೇಳಿ ಕ್ಲಿಕ್ ಮಾಡಬೇಕು. ಇಲ್ಲಿ ಏನಾಗಿದೆ, ಚಿಲ್ಡ್ರನಿಗೆ ಒಂದು ಮಗುವಿಗೆ ಇಂಜೆಕ್ಷನ್ ಕೊಟ್ಟಿರೋದ್ರಿಂದ ನಾನು ಒಂದು ಅಂತ ತೋರಿಸಿದ್ದೀನಿ. ಪ್ರೆಗ್ನೆಂಟ್ ವುಮೆನ್ಗೆ 0, ಆಮೇಲೆ ಲ್ಯಾಕ್ಟೇಟಿಂಗ್ ವುಮೆನ್ಗೆ 0, ನೆಕ್ಸ್ಟು ಅಡೋಲಸೆಂಟ್ ಗರ್ಲಿಗೆ 0. ಇಲ್ಲಿ ಇದು ಕಂಪ್ಲೀಟ್ ಆಯಿತು. ನೆಕ್ಸ್ಟು ಸಪ್ಲಿಮೆಂಟ್ಸ್, ಏನು ಟ್ಯಾಬ್ಲೆಟ್ಸ್ಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ನಾನು ಅದನ್ನು ಹೋಗಿಲ್ಲ, ಮುಂದೆ ಹೇಳ್ತೀನಿ ಅದು ಏನಾಯಿತು ಅಂತ ಹೇಳಿ. ಟೆಸ್ಟಿಂಗು, ನೆಕ್ಸ್ಟ್ ಟೆಸ್ಟಿಂಗ್ ಏನಾಯಿತು, HB testing ಆಯಿತಾ, ಬ್ಲಡ್ ಶುಗರ್ ಟೆಸ್ಟ್ ಆಯಿತಾ, ANC test ಆಯಿತಾ ಅಂತ ಕೇಳಿದ್ದಾರೆ. ಸೊ ಅದನ್ನು ಮುಂದೆ ಹೋಗಿದ್ದೀನಿ. ಗ್ರೋತ್ ಮಾನಿಟರಿಂಗು.
ಅಂದರೆ ಪ್ರೆಗ್ನೆಂಟ್ ವುಮನ್ನ ನೀವು ತೂಕ ಚೆಕ್ ಮಾಡಿದ್ದೀರಾ, ಚಿಲ್ಡ್ರನ್ಗೆ ಚೆಕ್ ಮಾಡಿದ್ದೀರಾ, ಅಡೋಲಸೆಂಟಿಗೆ ಚೆಕ್ ಮಾಡಿದ್ದೀರಾ ಅಂತ ಕೇಳಿದ್ದಾರೆ. ಆದರೆ ಅದ್ರ ಮುಂದೆ ಮುಂದೆ ನಾವು ಸಂಖ್ಯೆ ಹಾಕ್ತಾ ಬರಬೇಕು. ನೆಕ್ಸ್ಟು ಕೌನ್ಸಿಲಿಂಗ್ ಸರ್ವಿಸಸ್, ಏನು ಮಾಹಿತಿ ಕೊಟ್ರಿ ನೀವು, ಏನು ಮಾಹಿತಿ ಕೊಟ್ರಿ, ಇಮ್ಯುನೈಸೇಷನ್ ಬಗ್ಗೆ ಕೊಟ್ರಾ, ವಿಟಮಿನ್ ಎ ಬಗ್ಗೆ ಕೊಟ್ರಾ, ಆಮೇಲೆ ಫುಡ್ ಫೋರ್ಟಿಫಿಕೇಷನ್ ಬಗ್ಗೆ ಕೊಟ್ರಾ, ಫುಡ್ಡಿನ ಮಾಹಿತಿ ಕೊಟ್ರಾ ಅಂತ. ಅವತ್ತಿಂದ ಏನಾದ್ರು ನೀವು THR distribution ಮಾಡಿದ್ದೀರಾ, ನೀವು ಅಂಗನವಾಡಿ ಕಾರ್ಯಕರ್ತರು THR distribution ಮಾಡಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಸೊ ಇದಿಷ್ಟು ಅದ್ರ ಮುಂದೆ ಸಂಖ್ಯೆ ಕೊಡಬೇಕು. ಪ್ರೆಗ್ನೆಂಟ್ ವುಮೆನ್ ಮುಂದೆ, ಲ್ಯಾಕ್ಟೇಟಿಂಗ್ ಮದರು, ಚಿಲ್ಡ್ರನ್ನು, ಅಡೋಲಸೆಂಟ್ ಗರ್ಲ್ಸು ಇಷ್ಟನ್ನು ಕೊಟ್ಟು ಏನು ಮಾಡಬೇಕು, ಸಂಖ್ಯೆಗಳನ್ನು ಬರೆದುಬಿಟ್ಟು ಕೊಡಬೇಕು. ಇಲ್ಲಾಂದರೆ 0 ಹಾಕಬೇಕು. ಸೊ ಪ್ರೊಸೀಡ್ ಅಂತ ಕೊಡಬೇಕು. 12 ಮಕ್ಕಳು ನಾನು ಕೊಟ್ಟಿರೋದೇ, ನಾನು ಏನಿಷ್ಟು ಕೊಟ್ಟಿದ್ದೀನೋ ಅಲ್ಲಲ್ಲಿ ಸಂಖ್ಯೆ ಹಾಕ್ತಾ ಬಂದಿದ್ದೀನಿ. ಸೊ ನೆಕ್ಸ್ಟ್ ಏನಾಗಿದೆ, ಪ್ರೊಸೀಡ್ ಅಂತ ಕೊಡಬೇಕು. ಎಲ್ಲದು ಮಾಡಿದ್ದೀನಿ. ಪ್ರೊಸೀಡ್ ಅಂತ ಕೊಟ್ಟಾಗ ಇಲ್ಲಿ ಏನು ಬಂದಿದೆ, ಮೇಲ್ಗಡೆ ಒಂದು ಬರುತ್ತೆ. ಇಲ್ಲಿ ಯಾವುದೋ ಒಂದು ನೀವು ಫಿಲ್ ಮಾಡಿಲ್ಲ ಅಂತ ಬರ್ತಾಯಿದೆ. ನನಗೆ ಅದು ತೊಗೊಳ್ತಾನೇ ಇಲ್ಲ. ಏನು ಫಿಲ್ ಮಾಡಿಲ್ಲ ಅಂತೇಳಿ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಸೊ ಇಲ್ಲೇನಾಗಿದೆ, ನಾವು ಇಲ್ಲಿ ಕೌನ್ಸಿಲಿಂಗ್ ಕೊಟ್ವಿ, ಗ್ರೋತ್ ಮಾನಿಟರಿಂಗ್ ಕೊಟ್ವಿ, ಟೆಸ್ಟಿಂಗಿಗೆ testing error, please fill the details ಅಂತ ಕೇಳ್ತಾ ಇದೆ ಅಲ್ವಾ. ಸೊ ನಾನು ಮತ್ತೆ ವಾಪಸ್ ಹೋಗ್ತೀನಿ, ಎಲ್ಲಿ ನಾನು ಏನು ಮಾಡಿಲ್ಲ ಅಂತೇಳಿ. ವ್ಯಾಕ್ಸಿನೇಷನ್ ಕೊಟ್ಟಿದ್ದೀನಿ, ಸಪ್ಲಿಮೆಂಟು, ಈ ಸಪ್ಲಿಮೆಂಟ್ಸಲ್ಲಿ ನಾನು ಕ್ಲಿಕ್ ಮಾಡಬೇಕು. ಸಪ್ಲಿಮೆಂಟಲ್ಲಿ ಕ್ಲಿಕ್ ಮಾಡಿದಾಗ, ಒಂದು ಸೆಕೆಂಡ್, ಸಪ್ಲಿಮೆಂಟಲ್ಲಿ ಕ್ಲಿಕ್ ಮಾಡಿದಾಗ ಏನು ಕೊಟ್ಟಿದ್ದೀವಿ, IFA tablet ಕೊಟ್ಟಿದ್ದೀವಾ, ವಿಟಮಿನ್ ಎ ಕೊಟ್ಟಿದ್ದೀವಿ, ವಿಟಮಿನ್ ಎ ಕೊಟ್ಟಿದ್ದೀವಿ ನಾವು ಇವತ್ತು. ಸೊ ಅದ್ರ ಮೇಲೆ 1 ನಂಬರ್ ಕ್ಲಿಕ್ ಮಾಡಬೇಕು. ಬಾಕಿ ಇದ್ದಲ್ಲಿ 0 ಹಾಕಬೇಕು. ಅಲ್ಲಿ ಬಾಕಿ ಇದ್ದಲ್ಲಿ ನಾವು ಹೇಗೆ ಇದನ್ನು ಮಾಡ್ತಾಯಿದ್ವಲ್ಲ ಆ ನಂಬರ್ ಮುಂದೆ. ಆಮೇಲೆ ಚೆಕಪ್ಪು, ANC checkup ಯಾವುದಿತ್ತು, HB ಇತ್ತಾ, ಬ್ಲಡ್ ಶುಗರ್ ಇತ್ತಾ ಅಂತ ಕೆಲಸ. ಇಲ್ಲ ಅಂದರೆ ಅಲ್ಲಿ 0 ಹಾಕಬೇಕು, ಆಯಿತಾ. ನಾವು ಡಾಟಾ ಎಂಟ್ರಿ ಮಾಡ್ಬೇಕಾದ್ರೆ ಅದ್ರ ಮುಂದೆ ನಾವು ಏನು ಮಾಡಲಾರ್ದೆ 0 ಹೆಂಗೆ ಹಾಕಬೇಕು, ಇದನ್ನು ಹಾಗೆ ಎಲ್ಲದೂ ಅಲ್ಲಿ ಫಿಲಪ್ ಮಾಡಲೇಬೇಕು. ಫಿಲಪ್ ಮಾಡಲಿಲ್ಲ ಅಂತಂದರೆ ಇದು ತೊಗೊಳ್ಳೋದಿಲ್ಲ, ಅದು ಡೀಟೇಲ್ಸ್ನ ಕರೆಕ್ಟಾಗಿ ಹಾಕಿ ಅಂತೇಳಿ. ಆಮೇಲೆ ಕೌನ್ಸಿಲಿಂಗ್ ಮಾಡಿದಾಗ ವಿಟಮಿನ್ ಎ ಬಗ್ಗೆ ನಾವು ಮಾಹಿತಿ ಕೊಟ್ವಿ ಅಂತೇಳಿ ಹಾಕಿದ್ವಿ. ಸೊ ಇದೆಲ್ಲದು ಕಂಪ್ಲೀಟ್ ಆಯಿತು. ಯಾವುದು ಪಾರ್ಟಿಸಿಪೆಂಟ್ಸ್ ಬಗ್ಗೆ ಇದೆಲ್ಲ ಕಂಪ್ಲೀಟ್ ಆಯಿತು. ಇಷ್ಟು ಡೀಟೇಲ್ಸ್ ಹಾಕಿಲ್ಲ ಅಂತಂದರೆ ಅದು ಯಾವ ಕಾರಣಕ್ಕೂ ಅದು ತೊಗೊಳ್ಳೋದೇ ಇಲ್ಲ. ಸೊ ನಾನು ಏನು ಮಾಡ್ತೀನಿ ಈಗ, ಮತ್ತೆ ಪ್ರೊಸೀಡ್ ಅಂತ ಕೊಡ್ತೀನಿ. ಇಲ್ಲಿ ಏನು ಕೇಳಿದೆ, please check the information thoroughly before submitting. Submit ಮಾಡಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ನಾವು ಎಷ್ಟು ಪಾರ್ಟಿಸಿಪೆಂಟ್ ಎಷ್ಟು ನಂಬರ್ಸ್ ಹಾಕಿದ್ದೀವಲ್ಲ ಅದೆಲ್ಲ ತೋರಿಸಿದೆ, ಕರೆಕ್ಟಾಗಿ ಸರಿ ಅಂತ ತೋರಿಸುತ್ತೆ. ಕರೆಕ್ಟ್ ಇದ್ದರೆ ಸಬ್ಮಿಟ್ ಕೊಡಿ, ನಾನು ಹೆಚ್ಚು ಕಮ್ಮಿ ಇತ್ತು ಅಂದರೆ ಕ್ಯಾನ್ಸಲ್ ಕೊಡಿ. ಸೊ ನಾನು ಹಾಕಿರೋದ್ರಲ್ಲಿ ಎಲ್ಲದರಲ್ಲೂ ಕರೆಕ್ಟ್ ಇದೆ. VHSND activities, participant ಎಲ್ಲದೂ ಕರೆಕ್ಟಾಗಿದೆ. ಸೊ ನಾನೇನು ಮಾಡ್ತೀನಿ, ಸಬ್ಮಿಟನ್ನು ಕೊಡ್ತೀನಿ. ಆವಾಗ ಅದು ಸಕ್ಸಸ್ ಅಂತ ತೋರಿಸುತ್ತೆ. ಇದಿಷ್ಟು ಕರೆಕ್ಟ್ ಇದ್ದರೆ ಮಾತ್ರ ನೀವು ಮುಂದುವರಿಬೇಕಾಗತ್ತೆ. ಸೊ ನೆಕ್ಸ್ಟ್ ಏನು ಬಂತು, ವೆಯ್ಟ್ ಮಾಡೋಣ ಸ್ವಲ್ಪ ಸ್ವಲ್ಪ ಟೈಮ್ ತೊಗೊಳುತ್ತೆ ಇದು. ಸೊ ರೆಕಾರ್ಡ್ ಆ್ಯಡೆಡ್ ಸಕ್ಸಸ್ಫುಲಿ ಅಂತ ಮುಗೀತು. ಸೊ ಇದಿಷ್ಟು VHSNDನ ಮಾಹಿತಿ. ಇದು ನಿಮಗೆ ತುಂಬ ಉಪಯುಕ್ತ ಇದು ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋ ಅಂತ ಸಿಗೋಣ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.